Hi hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೈಸೂರಿನ ಹೆಸರಾಂತ ಹೋಟೆಲಲ್ಲಿ ಮಟನ್ ಪಲಾವ್ ಮಾಡುವ ರೀತಿ ನಾನು ಮಾಡ್ತಾಯಿದ್ದೀನಿ. ಅದು ಯಾವ ಹೋಟೆಲ್ ಅಂತ ನಾನು ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋ ಪೂರ್ತಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದನ್ನು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ನೋಡೋಣ ಮಟನ್ ಪಲಾವ್ ಮಾಡೋದು ಹೇಗೆ ಅಂತ. ಫಸ್ಟು ನಾವು ಮಟನ್ ಪಲಾವ್ ಮಾಡ್ತೀವಿ ಅಂತ ಹೇಳಿದ್ರೆ ಮಟನ್ನ ಫಸ್ಟು ನಾವು ಚೆನ್ನಾಗಿರೋದನ್ನ ತೊಗೋಬೇಕು, ಇಲ್ಲ ಅಂದರೆ ಮಟನ್ ಪಲಾವ್ ಚೆನ್ನಾಗಾಗೋಲ್ಲ. ಫ್ರೆಂಡ್ಸ್, ಬನ್ನಿ ಇವಾಗ ಮಟನ್ ಯಾವ ರೀತಿ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇದು ನಾಟಿ ಮಟನ್ ತೊಗೊಂಡು ಬಂದಿರೋದು. ನಾವು 1 kg mutton ತೊಗೊಂಡಿದ್ದೀನಿ. ಇದನ್ನು ಫಸ್ಟು ನಾವು ನೀಟಾಗಿ ವಾಶ್ ಮಾಡಿ ಅದು ನೀರು ಸೋರೋ ತನಕ ವೆಯ್ಟ್ ಮಾಡಬೇಕು. ನೀರು ಸೋರಿದ್ರೆ ಬೇಗ ಆಗುತ್ತೆ ಅಂತ. ಫ್ರೆಂಡ್ಸ್, ಅದಾದಮೇಲೆ ನಾವು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಯಾವುದೇ ರೀತಿಯಾದಂಥ ಒಗ್ಗರಣೆ ಇವಾಗ ಹಾಕೋದಿಲ್ಲ. ಡೈರೆಕ್ಟ್ ಮಟನ್ ಹಾಕಿ ಸ್ವಲ್ಪ ರುಚಿ ಹಾಕಿ ಅದನ್ನ ಸುಂಡಿಸ್ಕೊಂಡು ನೆಕ್ಸ್ಟ್ ನಾವು ಅದನ್ನ ಸ್ವಲ್ಪ ನೀರು ಹಾಕಿ ಒಂದೆರಡು ವಿಷಿಲ್ ಬರ್ಸ್ಕೋಬೇಕು. ಇದು ಎಳೆ ಮಟನ್ ಆಗಿರೋದ್ರಿಂದ ಒಂದು ವಿಷಿಲ್ ಸಾಕು. ನಾನು 2 ವಿಷಿಲ್ ಬರ್ಸ್ಕೊಂಡಿದ್ದೀನಿ. ಸ್ವಲ್ಪ ಬೆಂದಿತ್ತು, ಬೆಂದರೂ ಚೆನ್ನಾಗಿರುತ್ತೆ, ತುಂಬ ಬೇಯ್ದೇ ಇದ್ರೂ ಚೆನ್ನಾಗಿರಲ್ಲ. ನೋಡ್ಕೊಂಡು ನೀವು ಮಟನ್ ಎಳೆದ ಬಲ್ತಿರೋದಂತ ನೋಡಿ ನೀವು ಕುಕ್ಕರಲ್ಲಿ ಕೂಗಿಸ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಏನೆಲ್ಲ ಮಸಾಲೆ ಆಡಿಸ್ಕೋಬೇಕು ಅಂತ ಹೇಳ್ತಾ ಹೋಗ್ತೀನಿ.
ಇದಕ್ಕೆ ನಾನು ಯಾವುದೇ ರೀತಿಯಾದಂಥ
ಮಸಾಲೆ ಪೌಡ್ರ್ ಆಗಲಿ ಇಲ್ಲ ಅಂಗಡೀಲಿ ಬರೋಂಥ ಗರಂ ಮಸಾಲ ಆಗಲಿ ಏನೂ ಸುಧಾ ಯೂಸ್ ಮಾಡಲ್ಲ. ಮನೇಲೇ ನಾವೇ ರೆಡಿ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ಅದು ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಫ್ರೆಂಡ್ಸ್, ಇದಕ್ಕೆ ಫಸ್ಟು ನಾವು ಒಂದೆರಡು ಇಂಚಷ್ಟು ಚಕ್ಕೆ, ಒಂದು 4-5 ಲವಂಗ, ನೆಕ್ಸ್ಟು ಒಂದು 3 ಅನಾನಸ್ ಹೂವು, ಹಾಗೆ ಇದು ಸಮುದ್ರದ ಹೂವು ಅಂತಲೂ ಸಿಗುತ್ತೆ, ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಅದನ್ನು ಸುಧಾ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೆ ಒಂದು 3 ಮರಾಠಿ ಮೊಗ್ಗು, ಹಾಗೆ ಜೈಪತ್ರೆ, ಒಂದು 2 ಏಲಕ್ಕಿ, ಇಷ್ಟು ನಾವು ಮಸಾಲೆಗೆ ಅಂತ ಹೆವಿ ಆಗಿ ಅದಕ್ಕೆ ಟೇಸ್ಟ್ ಕೊಡೋ ಅಂಥ ಮಸಾಲೆ ಐಟಮ್ಸು. ಫ್ರೆಂಡ್ಸ್, ಅದಾದಮೇಲೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಅದ್ರ ಜೊತೆಗೆ ನಾವು ಏನೆಲ್ಲ ಮಸಾಲೆ ಪದಾರ್ಥ ತೊಗೊಂಡಿದ್ದೀವಿ ಇದಿಷ್ಟೇ ನಾವು ರುಬ್ಬಬೇಕಾಗಿರೋದು. ಇನ್ನು ಯಾವುದೇ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಏನೂ ಸುಧಾ ರುಬ್ಬ ಹಾಗಿಲ್ಲ. ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಮಸಾಲೆ ಐಟಮ್ಸು ಇಷ್ಟನ್ನು ರುಬ್ಬಿ ನಾವು ಸೈಡಲ್ಲಿ ಇಟ್ಕೊಂಡು ನೆಕ್ಸ್ಟು ಒಂದು ಕುಕ್ಕರ್ಗೆ ಅಥವಾ ಒಂದು ಪಾತ್ರೆಗೆ ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀನಿ. 1 kg ಮಟನ್ಗೆ ನಾನು 1 kg rice use ಮಾಡ್ತಾಯಿದ್ದೀನಿ. ಅದಕ್ಕೆ ಎಣ್ಣೆ ಎಷ್ಟು ಬೇಕು ಅಂತ ನೋಡಿ ಹಾಕ್ಕೊಳ್ಳಿ.
ಏನಕ್ಕೆ ಅಂದರೆ ತುಂಬ ಎಣ್ಣೆ ಹಾಕಿದ್ರೂ ಚೆನ್ನಾಗಿರಲ್ಲ, ನೋಡಿ ಹಾಕ್ಕೊಳ್ಳಿ. ನಾನು ಇದಕ್ಕೆ ಎಣ್ಣೆ ಹಾಕಿದ ನಂತರ ಪಲಾವ್ ಎಲೆ ಯೂಸ್ ಮಾಡ್ತಾಯಿದ್ದೀನಿ. ಒಂದು 3ರಿಂದ 4 ಈರುಳ್ಳಿ ಸಣ್ಣಕ್ಕೆ ಉದ್ದು ಕಚ್ಕೊಂಡಿರೋದು. ಇದನ್ನ ನೀಟಾಗಿ ಫ್ರೈ ಆಗಬೇಕು, ಗೋಲ್ಡನ್ ಕಲರ್ ಬರೋ ತನಕನೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿ, ಟೇಸ್ಟಿಗಷ್ಟೇ ಇದು. ಖಾರಕ್ಕೆ ನಾವು ಅಲ್ಲಿ ರುಬ್ಕೊಳಕ್ಕೆ ಹಾಕ್ಕೊಂಡಿದ್ದೀವಿ. ಹಾಗೆ ಹಸಿಮೆಣ್ಸಿನ್ಕಾಯಿನೂ ಹಾಕಿ ಫ್ರೈ ಮಾಡಿ ಅದಾದಮೇಲೆ ನಾವು ಒಗ್ಗರಣೆಗೆ ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು ಇಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡು ಇದನ್ನ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಮಾಡಿಕೊಂಡ ನಂತರ ನಾವು ಆಲ್ರೆಡಿ ಮಟನ್ ಬೇಯಿಸಿ ಇಟ್ಕೊಂಡಿದ್ದೀವಿ, ಅದನ್ನ ಇವಾಗಲೇ ಹಾಕೋ ಹಾಗಿಲ್ಲ. ಮೊದಲಿಗೆ ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಟೊಮೊಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು 3ರಿಂದ 4 ಟೊಮೊಟೊ ಯೂಸ್ ಮಾಡಿದ್ದೀನಿ ನಾನು. 1 kg ಅಕ್ಕಿ 1 kg ಮಟನಿಗೆ. ನೀವು ನೋಡಿಕೊಂಡು ಅರ್ಧ kg ಅಥವಾ ಮುಕ್ಕಾಲು kgಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಂಡ್ರೆ ಆಗುತ್ತೆ. ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಈ ಟೊಮೆಟೊ ನೀಟಾಗಿ ಫ್ರೈ ಆಗಲಿ ಅನ್ನೋ ಕಾರಣಕ್ಕೆ ರುಚಿ ಹಾಕುತ್ತಾ ಇದ್ದೀನಿ ಇವಾಗ ಎಷ್ಟು ಬೇಕಷ್ಟು. ನಾನು ಮಟನ್ ಬೇಯಿಸ್ಕೊಳ್ಳೋಕ್ಕೂ ಸುಧಾ ಹಾಕ್ಕೊಂಡಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಇದಾದಮೇಲೆ ನಾವೇನು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಮಸಾಲೆ ಐಟಮ್ಸ್ ಏನು ಆಡಿಸಿಟ್ಕೊಂಡಿದ್ದೀವಿ ಅದನ್ನ ಹಾಕಿ ಅದು ಹಸಿ ಸ್ಮೆಲ್ ಹೋಗೋ ತನಕ ನೀಟಾಗಿ ತಿರುಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಳ್ಳಿ. ಇದನ್ನ ನೀಟಾಗೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ನಾವು ಏನು ಬೇಯಿಸಿ ಇಟ್ಕೊಂಡಿರ್ತೀವಿ ಮಟನ್ನು ರುಚಿ ಹಾಕಿ ಅದನ್ನು ನಾವು ಇದಕ್ಕೆ ಮಟನ್ ಜೊತೆಗೆ ಆ ನೀರು ಸುಧಾ ನಾವು ಏನು ಬೇಯಿಸಿರ್ತೀವಿ ಅದನ್ನೂ ಯೂಸ್ ಮಾಡಬೇಕು. ಇಲ್ಲಾಂದರೆ ಮಟನ್ ಪಲಾವ್ ಟೇಸ್ಟ್ ಬರೋದೇ ಇಲ್ಲ. ಇದನ್ನ ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿ ನೀವು ನೀರೆಲ್ಲ ಎಷ್ಟು ಬೇಕು ಅಷ್ಟು ಹಾಕಿ ರುಚಿನ ನೋಡ್ಕೊಂಡು ಹಾಕ್ಕೊಳ್ಳಿ. ಆಗಲೇ ಟೊಮೆಟೊ ಬೇಯಿಸೋಕ್ಕೂ ಹಾಕಿದ್ದೀವಿ, ಹಾಗೆ ಮಟನ್ ಬೇಯಿಸೋಕ್ಕೂ ಹಾಕಿದ್ದೀವಿ. ನೀವು ರೈಸ್ಗೆ ಎಷ್ಟು ಬೇಕು ಅಂತ ನೋಡಿ ಹಾಕ್ಕೊಳ್ಳಿ ನೀರು ಮತ್ತು ರುಚಿನ. ಫ್ರೆಂಡ್ಸ್, ಇದಾದಮೇಲೆ ಇದನ್ನ ಲಿಡ್ ಕ್ಲೋಸ್ ಮಾಡಿ ನೀಟಾಗಿ ಬೇಯಿಸ್ಕೊಂಡ್ರೆ ತಳ ಹಿಡಿದಂಗೆ ರೆಡಿ ಆಗುತ್ತೆ ಮಟನ್ ಪಲಾವು. ಅದಕ್ಕೆ ಸ್ವಲ್ಪ ಚರ್ಬಿ ಇತ್ತು ಅಂತ ಅದನ್ನು ಸುಧಾ ಹಾಕಿದ್ದೀನಿ, ಟೇಸ್ಟ್ ಬರುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂಥ ನಿಂಬೆಹಣ್ಣು ಏನು ಬೇಡ, ಬೇಗ ಆಗುತ್ತೆ. ಹಾಗೆ ಟೇಸ್ಟಿಯಾದ ಪಲಾವ್ ಸುಧಾ ರೆಡಿಯಾಗಿದೆ. ಫ್ರೆಂಡ್ಸ್, ನಾನು ಹಾಗೆ ಹೇಳ್ದಾಗೆ ಇದು ಯಾವ ಹೋಟೆಲ್ ಶೈಲಿಯಲ್ಲಿ ಮಾಡಿದ್ದೀನಿ ಅಂತ ಹೇಳಿದ್ರೆ ಹನುಮಂತು ಹೋಟ್ಲು ಪಲಾವ್ ಎಲ್ಲರೂ ಟೇಸ್ಟ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ನನಗೆ ಪರ್ಸ್ನಲಿ ಹನುಮಂತು ಹೋಟೆಲ್ ಪಲಾವ್ ರೈಸ್ ತುಂಬ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ಇದಕ್ಕೆ ಮೊಸರು ಬಜ್ಜಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.